What, which, where, when, why, how, who, whom, whose, I, you, she, he, ಅವರು, they, we, our, your, that, this, there, their, him, her, ಅವರಿಗೆ, them, ಅವನ, his, her, from her, from them, him, from them, so, but, because, to, from, in, ನಂತರ, then, with, today, ನಿನ್ನೆ, yesterday, day before yesterday, day before tomorrow, day after tomorrow, near, come, came, go, went, write, wrote, read, sleep, slept, sit, sat, stand, stood, see, saw, ಆಡು, sing, sang, sell, sold, eat, ate, drink, drank, ask, asked, kill, killed, try, tried, ಆಗು, become, became, bring, brought, ಏಳು, wake, dance, danced, hold, held, play, ಮಾಡು, do, did, feel, felt, learn, learned, give, gave, keep, kept, tell, told, send, sent, think, thought, ಕಲಿಸು, teach, taught, call, called, meet, die, dead, ಕೊಂಡುಕೋ, purchase, purchase, smile, smiled, wish, wished, wore, wear, wore, leave, left, fight, fought, find, found, like, liked, open, opened, close, closed.
ಯಾವುದು, ಎಲ್ಲಿ, ಯಾವಾಗ, ಯಾಕೆ, ಹೇಗೆ, ಯಾರು, ಯಾರನ್ನು, ಯಾರ, ನಾನು, ನೀನು, ಅವಳು, ಅವನು, ಅವರು, ನಾವು, ನಮ್ಮ, ನಿಮ್ಮ, ಅದು, ಇದು, ಅಲ್ಲಿ, ಅವರ, ಅವನಿಗೆ, ಅವಳಿಗೆ, ಅವರಿಗೆ, ಅವನ, ಅವಳ, ಅವಳಿಂದ, ಅವನಿಂದ, ಅವರಿಂದ, ಆದ್ದರಿಂದ, ಆದರೆ, ಏಕೆಂದರೆ, ಗೆ, ಇಂದ, ರಲ್ಲಿ, ನಂತರ, ಜೊತೆ, ಈ ದಿನ, ನಿನ್ನೆ, ಮೊನ್ನೆ, ನಾಡಿದ್ದು, ಹತ್ತಿರ, ಬಾ, ಬಂದೆ, ಹೋಗು, ಹೋದೆ, ಬರೆ, ಬರೆದೆ, ಓದು, ಮಲಗು, ಮಲಗಿದೆ, ಕುಳಿತುಕೋ, ಕುಳಿತುಕೊಂಡೆ, ನಿಲ್ಲು, ನಿಂತುಕೊಂಡೆ, ನೋಡು, ನೋಡಿದೆ, ಆಡು, ಆಡಿದೆ, ಮಾರು, ಮಾರಿದೆ, ತಿನ್ನು, ತಿಂದೆ, ಕುಡಿ, ಕುಡಿದೆ, ಕೇಳು, ಕೇಳಿದೆ, ಸಾಯಿಸು, ಸಾಯಿಸಿದೆ, ಪ್ರಯತ್ನಿಸು, ಪ್ರಯತ್ನಿಸಿದೆ, ಆಗು, ಆಗಿದೆ, ತಾ, ತಂದೆ, ಏಳು, ಕುಣಿ, ಕುಣಿದೆ, ಹಿಡಿ, ಹಿಡಿದೆ, ಆಡು, ಮಾಡು, ಮಾಡಿದೆ, ಅನಿಸಿಕೆ, ಅನಿಸಿತು, ಕಲಿ, ಕಲಿತೆ, ಕೊಡು, ಕೊಟ್ಟೆ, ಇಡು, ಇಟ್ಟೆ, ಹೇಳು, ಹೇಳಿದೆ, ಕಳಿಸು, ಕಳಿಸಿದೆ, ಯೋಚಿಸು, ಯೋಚಿಸಿದೆ, ಕಲಿಸು, ಕಲಿಸಿದೆ, ಕರೆ, ಕರೆದೆ, ಭೇಟಿ ಮಾಡು, ಸಾಯಿ, ಸತ್ತೆ, ಕೊಂಡುಕೋ, ಕೊಂಡ, ನಗು, ನಕ್ಕಿದೆ, ಶುಭಾಶಯ, ಶುಭಾಶಯ ಹೇಳಿದೆ, ಹಾಕಿಕೋ, ಹಾಕಿಕೊಂಡೆ, ಬಿಡು, ಬಿಟ್ಟೆ, ಜಗಳವಾಡು, ಜಗಳವಾಡಿದೆ, ಹುಡುಕು, ಹುಡುಕಿದೆ, ಇಷ್ಟ, ಇಷ್ಟಪಟ್ಟೆ, ತೆರೆ, ತೆರೆದೆ, ಮುಚ್ಚು, ಮುಚ್ಚಿದೆ.